ನಾವು ಮೆಟ್ರೋದಲ್ಲಿ ಬಂದಿದೀವಿ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಅಂತ ಬ್ಯಾಗಲ್ ಏನಿಲ್ಲ ಬ್ಯಾಗಲ್ ಬಟ್ಟೆಗಳು ಇದಾವೆ ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಇಲ್ಲ ಅಂತ ಬಿಡ್ತಿಲ್ಲ ಒಳಗೆ ನೋಡಿ ಅವರು ರೈತರವ್ರು ಅವ್ರು ನೀವ್ ಯಾರಿಗ್ ಮಾಡ್ತೀರೋ ಮಾಡಿದ್ರು ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ ಅಲ್ಲ ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು ಟಿಕೆಟ್ ಇದೆ ಎಲ್ಲ ಇದೆ ಅವ್ರದ್ದು ಯಾಕೆ ಒಳಗ್ ಬಿಡಲ್ಲ ಆತರ ಬೋರ್ಡ್ ಇದಂತೆ ಗಲೀಜ್ ಗಟ್ಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂತೆ ಬೋರ್ಡ್ ದುಡ್ಡು ಇಲ್ಲ ಹಾಕೊಂಡಿದ್ದಾರೆ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗ್ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಲಕ್ಕೊಳಿದ್ ನನಗ್ ಬಿಡ್ತಾರ ಫ್ರೀ ಆಗಿ

ಅಷ್ಟೊತ್ ನಮಗೆ ಕಾಯಕ್ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತು ಇಲ್ಲಿ ಪ್ರಾಬ್ಲಮ್ ಹೊರಗೆ ನಾನು ಏನು ಹೇಳಲ್ಲ ಹೆಂಗಿದೆ ಹೇಳಿ ರೂಮ್ಸ್ ಎಲ್ಲಿದೆ ಗಲೀಜು ಬಟ್ಟೆ ಬಿಡಲ್ಲ ಅಂತ ಹಂಗಿದ್ರೆ ಸರಿ ನಾನ್ ಹೊಸ ಪಂಚ ಕುಡಿಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ ಆತರ ನಡೀರಿ ಚಲೋ ಭಯ ಚಲೋ ಅಂದ್ರೆ